ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಇವತ್ತಿನದು ವಾಸ್ತು ಸಂಚಿಕೆ. ಇದರಲ್ಲಿ ಪ್ರಮುಖವಾದಂಥ ವಿಷಯ ಅಂತಂದರೆ ನೋಡಿ, ನಾವಿರುವಂಥ ಮನೆಯಲ್ಲಿ ಯಾವಾಗಲೂ ಶಾಂತಿ ಮತ್ತು ಸಮಾಧಾನ ಇರಬೇಕು. ಇದು ಎಲ್ಲರೂ ಅಪೇಕ್ಷೆ ಪಡುವಂಥ ವಿಷಯ. ಸೊ ಎಷ್ಟೋ ಸಾರಿ ನಾವು ನೋಡ್ತೇವೆ, ಪಾಪ ಹೊರಗಡೆ ಹೋಗ್ಬಿಟ್ಟು ಮನೆಗೆ ಬಂದಾಗ ಮನೆಯಲ್ಲಿ ಒಂದು ರೀತಿಯ ಅಶಾಂತಿಯ ವಾತಾವರಣ, ಯಾವಾಗಲೂ ಕಿರಿಕಿರಿ, ಯಾವಾಗಲೂ ಒಂದು ರೀತಿಯ ಒಬ್ಬರಿಗೊಬ್ಬರಿಗೆ ಆಗದೇ ಇರುವಂಥ ಭಾವನೆ, ಎಲ್ಲ ವಿಷಯದಲ್ಲೂ ಭಿನ್ನಾಭಿಪ್ರಾಯ ಮತ್ತು ಜಗಳ, ಇದು ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೇವೆ. ನಾನು ನನ್ನ ಕಳೆದ ಸಂಚಿಕೆಯಲ್ಲಿ ಈ ವಿಷಯದಲ್ಲಿ ಹೇಳಿದೆ, ನಾನು ಒಂದು ವಿಷಯವನ್ನು ಹೇಳಿದ್ದೆ, ಏನು, ಮನೆಯಲ್ಲಿ ಈ ಅಶಾಂತಿ ಉಂಟಾಗಲಿಕ್ಕೆ ಯಾವುದು 5 ಸಾಮಾನ್ಯ ಕಾರಣಗಳು, ಅದನ್ನು ನಾವು ಚೇಂಜಸ್ ಮಾಡ್ಕೋಬೇಕು ಅಂತ ಅನ್ನೋದನ್ನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಅದರ ಜೊತೆ ಜೊತೆಗೆ ಇವತ್ತು ನಾವು ಮನೆಯಲ್ಲಿ ಯಾವಾಗಲೂ ಶಾಂತಿ ಮತ್ತು ಸಮಾಧಾನ ಇರಬೇಕು ಅಂತಂದರೆ ನಾವು ಏನನ್ನ ಮಾಡಬೇಕು, ಯಾವ ಬದಲಾವಣೆಗಳನ್ನು ಮಾಡಬೇಕು, ಬಹಳ ಚಿಕ್ಕ ಚಿಕ್ಕ ಉಪಾಯಗಳು, ಇದೆಲ್ಲವನ್ನು ನಾನಿವತ್ತು ತಿಳಿಸ್ಕೊಡ್ತೇನೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಹೊಸದಾಗಿದ್ದರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಅನೇಕ ಉಪಯುಕ್ತ ಮಾಹಿತಿಯನ್ನು Datta Chaitanya Foundation ನಲ್ಲಿ ನೋಡಿ. ಶನಿ ಶಾಂತಿಯನ್ನು ಕೂಡ ನಾನು ಎಲ್ಲರ ಸಲುವಾಗಿ ಮಾಡ್ತಾ ಇದ್ದೇನೆ. ಸಂಕಲ್ಪ ಸೇವೆಯಲ್ಲಿ ಭಾಗವಹಿಸಬೇಕು ಅಂತಂದರೆ ದಯವಿಟ್ಟು ಸಂಪರ್ಕಿಸಿ. ಕುಜದೋಷ ಕುಂಭ ವಿವಾಹದ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಅದೆಲ್ಲವನ್ನ ಕೂಡ ನೀವು ನಮ್ಮ ಚಾನಲ್ನಲ್ಲಿ ನೋಡ್ಕೊಳ್ಳಿ. ನೋಡಿ, ಇವತ್ತಿನ ವಿಷಯ ಶಾಂತಿ ಮತ್ತು ಸಮಾಧಾನ ಇರಬೇಕು ಅಂತಂದರೆ ಏನೇನನ್ನು ನಾವು ಮಾಡಬೇಕು. ಸುಮಾರು ಒಂದು 5 ವಿಷಯದಲ್ಲಿ ಮೊದಲನೆಯದಾಗಿ ನೋಡಿ, ಎಲ್ಲಕ್ಕಿಂತಲೂ ಪ್ರಮುಖವಾದಂತಹ ವಿಷಯ ಅಂತಂದರೆ, ಯಾವಾಗಲೂ ಅಶಾಂತಿ ಇತ್ತು ಅಂತಂದರೆ ದೇವರ ಮನೆಯಲ್ಲಿ ಒಂದು ನಂದಾದೀಪ ಅಖಂಡವಾಗಿ ಇರುವಂತೆ ನೋಡಿಕೊಳ್ಳಿ. ಇದು ಬಹಳ ಪ್ರತ್ಯಕ್ಷವಾಗಿ ಮತ್ತು ಪ್ರಮಾಣೀಕರಿಸಿದಂಥ ಒಂದು ಉದಾಹರಣೆ. ಸಾಕಷ್ಟು ಜನರಿಗೆ ನಾನು ಈ ವಿಷಯವನ್ನು ಹೇಳಿಕೊಟ್ಟು ಅವರಿಂದ ಸಾಕಷ್ಟು ರಿಸಲ್ಟನ್ನು ತೆಗೆದುಕೊಂಡಂಥ ವಿಷಯ. ಅಂದರೆ ನಿಮ್ಮ ದೇವರ ಮನೆ ಇರಬಹುದು ಅಥವಾ ನೀವು ದೇವರ ಸಲುವಾಗಿ ಮಾಡಿದಂಥ ಒಂದು ಜಾಗ ಇರಬಹುದು. ಆ ಜಾಗದಲ್ಲಿ ಒಂದು ದೀಪ, ನಂದಾದೀಪ ಅಂತಂದರೆ 24 ಅವರ್ಸ್ ಅದು ಹಾಗೇ ಇರಬೇಕು. ಅದನ್ನು ಆ ರೀತಿಯಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಇದು ನಂದಾದೀಪ ಬಹಳ ಒಂದು ಪಾಸಿಟಿವ್ ಎನರ್ಜಿಯನ್ನು ನಮಗೆ ದೇವರ ಹತ್ರ ಕೊಡುತ್ತೆ. ಸೊ ಆ ನಂದಾದೀಪ ಯಾವ ಮನೆಯಲ್ಲಿ ಖಂಡಿತವಾಗಿಯೂ ಇರುತ್ತೋ ಆ ಮನೆಯಲ್ಲಿ ಅಶಾಂತಿ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ಒಂದು ವೇಳೆ ಈ ವಿಷಯದಲ್ಲಿ ನಿಮಗೆ ಜಾಸ್ತಿ ತೊಂದರೆ ಇತ್ತು ಅಂತಂದರೆ ಮೊದಲು ಒಂದು ನಂದಾದೀಪವನ್ನು ಇಟ್ಟುಕೊಂಡು ನೋಡ್ಕೊಳ್ಳಿ, ನಿಮ್ಮ ಶಾಂತಿ ನೆಮ್ಮದಿ ಖಂಡಿತವಾಗಿಯೂ ಮರಳಿ ಬರುತ್ತೆ. ಇನ್ನು ದೇವರ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ, ಇದು ಎರಡನೇ ವಿಷಯ.
ಪ್ರತಿನಿತ್ಯ ದೇವರ ಪೂಜಾದಿಗಳನ್ನು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟೇ ಮಾಡಿಕೊಳ್ಳಿ. ಬಹಳ ದೇವರ ಮನೆಯಲ್ಲಿ ಧೂಳಿರೋದಾಗಲಿ ಅಥವಾ ಆ ಜೇಡರ ಬಲೆ ಹರಡುವುದಾಗಲಿ ಆಯಿತು ಅಂತಂದರೆ ಅದರ ಪರಿಣಾಮ ನಿಮ್ಮ ಕುಟುಂಬದ ಮೇಲೆ ಆಗುತ್ತೆ. ಇದು ಎರಡನೇ ವಿಷಯ. ಇನ್ನು ಮೂರನೇ ವಿಷಯ ವಿಶೇಷವಾಗಿ ಅಂತಂದರೆ ಮನೆಯಲ್ಲಿ ಪಾತ್ರೆಗಳ ಶಬ್ದ ಇರದಂತೆ ನೋಡಿಕೊಳ್ಳಿ. ಇದು ಬಹಳ ಪ್ರಮುಖವಾಗಿ. ನೀವು ಪಾತ್ರೆಗಳನ್ನು ತೊಳೆಯುವಾಗ ಆಗಲಿ ಅಥವಾ ಅನಾವಶ್ಯಕವಾಗಿ ಪಾತ್ರೆಗಳು ಶಬ್ದ ಮಾಡದಂತೆ ನೋಡಿಕೊಳ್ಳಿ. ಇದು ಒಂದು ಶಾಸ್ತ್ರವಿಹಿತವಾದಂಥ ಒಂದು ಉಪಾಯ. ಸ್ವಲ್ಪ ಹೆಣ್ಮಕ್ಳು ವಿಶೇಷವಾಗಿ ಲಕ್ಷ್ಯವನ್ನು ಕೊಡಿ, ಅದರಿಂದ ಅಶಾಂತಿ ಜಾಸ್ತಿ ಆಗುತ್ತೆ. ಸಾಧ್ಯವಾದಷ್ಟು ಶಬ್ದಗಳು ಮಾಡದೇನೆ ಪಾತ್ರೆಗಳ ಕೆಲಸವನ್ನು ಮಾಡಿಕೊಳ್ಳಿ, ಇದು ಕೂಡ ಒಂದು ಉಪಾಯ. ಅದಾದ ನಂತರ ನೋಡಿ, ಈ ನಂದಾದೀಪವನ್ನು ಇಟ್ಟಾಗ ಸಾಧ್ಯವಾದಷ್ಟು ಸಾಯಂಕಾಲ ಒಂದು ಮನೆಯಲ್ಲಿರುವಂಥ ಹೆಣ್ಣುಮಕ್ಕಳು ಕೈಕಾಲು ಮುಖವನ್ನು ತೊಳ್ಕೊಂಡು ದೇವರ ಎದುರುಗಡೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ನಂದಾದೀಪದ ಜೊತೆಗೆ ನಾನು ಹೇಳ್ತಾ ಇದ್ದೇನೆ, ಸಾಯಂಕಾಲ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ, ಅದರಿಂದಲೂ ಕೂಡ ಸಮಾಧಾನವನ್ನು ನೀವು ಖಂಡಿತವಾಗಿ ಹೊಂದಲಿಕ್ಕೆ ಸಾಧ್ಯತೆ ಇದೆ. ಅಥವಾ ಅದರ ಜೊತೆಗೆ ನೋಡಿ, ನಿಮ್ಮ ಮನೆಯ ಹೊರಗಡೆ ತುಳಸಿ ಗಿಡ ಇತ್ತು ಅಂತಂದರೆ ಅಲ್ಲೂ ಕೂಡ ಒಂದು ದೀಪವನ್ನು ಹಚ್ಚಿಡಿ. ಅದರಿಂದಲೂ ಕೂಡ ನಿಮ್ಮ ನೆಗೆಟಿವ್ ಎನರ್ಜಿ ದೂರವಾಗಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಇನ್ನು ಕೊನೆಯದಾಗಿ ನೋಡಿ, ಅಶಾಂತಿಗೆ ಕಾರಣವಾದಂತಹದ್ದು ಅನೇಕ ದೋಷಗಳು. ನಮ್ಮ ಜಾತಕದಲ್ಲಿನ ದೋಷ ಇರಬಹುದು, ಅಥವಾ ನಮ್ಮ ಮನೆ ಅಂದರೆ ವಂಶ ಪರಂಪರೆಯಾಗಿ ಬಂದಂಥ ಒಂದಷ್ಟು ದೋಷಗಳು ಕಾರಣೀಭೂತವಾಗಬಹುದು. ಸೊ ಈ ದೋಷಗಳು ನಮ್ಮನ್ನು ಅಶಾಂತಿಗೆ ಉಂಟು ಮಾಡುತ್ತೆ. ಇಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಆ ಅಶಾಂತಿ ದೂರವಾಗೋದಿಲ್ಲ. ಸೊ ಈ ಗೊತ್ತಿಲ್ಲದೆ ಇರುವಂತಹ ದೋಷಗಳಿಗೆ ಪರಿಹಾರ ಅಂತಂದರೆ ಅನ್ನದಾನ ಅಂತ ಹೇಳಿದ್ದಾರೆ. ಸೊ ತಿಂಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಅನ್ನದಾನವನ್ನು ಮಾಡುತ್ತಾ ಹೋಗಿ, ಅದರಿಂದಲೂ ಕೂಡ ಖಂಡಿತವಾಗಿಯೂ ನೀವು ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಅನ್ನದಾನ ಅಂತಂದರೆ ಏನು ಅಂತ ಕೇಳಿದ್ರೆ, ನೀವು ಯಾವಾಗಾದರೂ ಮನಸ್ಸು ಮಾಡಿ ಬಂಧು ಮಿತ್ರರನ್ನು ಕರೆದು ಊಟಕ್ಕೆ ಹಾಕೋದು ಅನ್ನದಾನ ಅಲ್ಲ. ಸೊ ಯಾರಿಗೆ ಅವಶ್ಯಕತೆ ಇದೆಯೋ ಅದಕ್ಕೆ ನಾವು ಅನ್ನದಾನವನ್ನು ಅಂತ ಹೇಳ್ತೇವೆ. ಸತ್ಪಾತ್ರೆ ದಾನಂ ಅಂತ ಹೇಳಿದ್ದಾರೆ. ಯಾರಾದರೂ ಬಡಬಗ್ಗರಿಗೆ ಒಂದು ಉತ್ತಮವಾದಂಥ ಅನ್ನವನ್ನು ಕೊಡಿ. ಅನ್ನ ಅಂತಂದರೆ ಇಲ್ಲಿ ಕೇವಲ ಅಕ್ಕಿ ಅನ್ನವನ್ನು ಅಂತ ನಾನು ಹೇಳ್ತಾ ಇಲ್ಲ. ಚಪಾತಿ ಇರಬಹುದು, ರೊಟ್ಟಿ ಇರಬಹುದು, ಯಾವುದಾದ್ರೂ ತಿನ್ನುವ ಪದಾರ್ಥ, ವಿಶೇಷವಾದಂತಹ ತಿನ್ನುವ ಪದಾರ್ಥಗಳನ್ನು ನಿಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟೇ ಖಂಡಿತವಾಗಿಯೂ ಬಡಬಗ್ಗರಿಗೆ ದಾನವನ್ನು ಮಾಡಿ, ಭಿಕ್ಷುಕರಿಗೆ ದಾನವನ್ನು ಮಾಡಿ, ಆಕಳಿಗೆ ದಾನವನ್ನು ಮಾಡಿ.
ಅದರಿಂದ ನೋಡಿ 100% ಆಗಿ ನಿಮ್ಮ ಮನೆಯಲ್ಲಿ ಏನು ಅಶಾಂತಿ ಇದೆಯಲ್ಲ, ಏನು ಜಗಳ ಇದೆಯಲ್ಲ, ಏನು ಭಿನ್ನಾಭಿಪ್ರಾಯ ಇದೆಯಲ್ಲ, ಸುಮ್ಮನೆ ಮಾತು ಮಾತಿಗೆ ನೀವೆಲ್ಲ ಜಗಳ ಆಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಪರಿಹಾರವಾಗುತ್ತೆ. ನಿಮ್ಮ ಯೋಗ್ಯತೆ ಎಷ್ಟಿದೆಯೋ ಅಷ್ಟು ಅನ್ನದಾನವನ್ನು ಮಾಡ್ತಾ ಹೋಗಿ, ಅಥವಾ ಕೊನೆಗೆ ಅಟ್ಲೀಸ್ಟ್ ಅಮಾವಾಸ್ಯೆಯ ದಿವಸನಾದರೂ ಅನ್ನದಾನವನ್ನು ಮಾಡಿ. ಅದರಿಂದ ನಿಮ್ಮ ಪಿತೃಗಳು ಸಂತೋಷವನ್ನು ಹೊಂದುತ್ತಾರೆ, ನಿಮಗೆ ಒಳ್ಳೆಯ ಆಶೀರ್ವಾದವನ್ನು ಮಾಡ್ತಾರೆ, ನಿಮಗೆ ಸುಖ ಶಾಂತಿ ನೆಮ್ಮದಿ ಖಂಡಿತವಾಗಿಯೂ ಸಿಗುತ್ತೆ. ಈ ಉಪಾಯಗಳನ್ನು ಉಪಯೋಗಿಸಿ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ.